ಐದನೆಯದು ಮಾಯಿನೈ ಅಂದರೆ ಮಹಿಮೆ. ಬಡಗಣ ಮಧುರೆಯ ಮುದ್ದಿನ ಕುವರಗೆ ಒಡವೆಯಂತೆ ಹೂಮಾಲೆಯ ತೊಡಿಸಿ ಸಡಗರದಿಂದಲಿ ಹಾಡಿ ಹೊಗಳಿದರೆ ಬಡವಾಗುವುವು ಪಾಪಗಳು. ಒಂದೇ ಮನದಲ್ಲಿ ಮಿಂದು ಬನ್ನಿರಿ, ಎಂದು ನೀವು ಶುಭ್ರರಾಗಿರಿ, ಹಿಂದಿನ ಮುಂದಿನ ಪಾಪಗಳೆಲ್ಲ ಎಂದಿಗೂ ಉಳಿಯದೆ ಅಳಿಯುವುವು. ಇಲ್ಲಿ ಆಂಡಾಳು ದಕ್ಷಿಣ ದಿಕ್ಕಿನಲ್ಲಿದ್ದಾಳೆ, ಮಥುರೆ ಉತ್ತಿನ ದಿಕ್ ದಿಕ್ಕಿನಲ್ಲಿದೆ ಅಲ್ವಾ? ಆದ್ದರಿಂದ ಬಡಗಣ ಅಂದರೆ ಉತ್ತರ, ಉತ್ತರ ಮಧುರೆಯಲ್ಲಿರುವಂಥ ಕೃಷ್ಣನಿಗೆ, ಮುದ್ದಿನ ಕುವರನಿಗೆ ಒಡವೆ ರೀತಿಯಲ್ಲಿ ನಾವು ಹೂಮಾಲೆಯನ್ನು ತೊಡಿಸೋಣ. ಸಡಗರದಿಂದ ಹಾಕಿ ಹಾಡಿ ಹೊಗಳಿದ್ರೆ ಆವಾಗ ಪಾಪಗಳೆಲ್ಲ ಬಡವಾಗುತ್ತೆ, ಅಂದರೆ ನಾಶವಾಗುತ್ತೆ ಅಂತ. ಒಂದೇ ಮನಸ್ಸಿನಲ್ಲಿ ಅಂದರೆ ಕೃಷ್ಣನ ಮೇಲೆ ಮನಸ್ಸನ್ನಿಟ್ಟು ಸ್ನಾನ ಮಾಡಿ ಬಂದರೆ, ನೀವು ಶುಭ್ರರಾದರೆ ಆವಾಗ ಹಿಂದೆ ಮಾಡಿದ್ದ ಪಾಪಗಳೆಲ್ಲ ಹಾಗೂ ಮುಂದೆ ಕೂಡ ಮಾಡೋ ಪಾಪಗಳು ಕೂಡ ನಾಶ ಆಗುತ್ತೆ ಅಂತ ಇಲ್ಲಿ ದೇವಿ.